ಒಟ್ಟು ಇಡೀ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಮಂಡಲದ ಎರಡೂ ಮಂಡಲಗಳ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳು ಈ ಒಂದು ಸಭೆಯಲ್ಲಿ ಭಾಗವಹಿಸಿದರು. ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಆರು ವರ್ಷಕ್ಕೆ ಒಂದು ಸಲ ಸದಸ್ಯತನ ಮಾಡುವಂಥ ಕಾರ್ಯಪದ್ಧತಿಯನ್ನು ಅನೇಕ ಪ್ರಾರಂಭದಿಂದ ಮಾಡಿಕೊಂಡು ನಮ್ಮ ಪಾರ್ಟಿಯಲ್ಲಿ ಬಂದಿದ್ದಾರೆ. ಪಾರ್ಟಿಯಲ್ಲಿ ಒಂದು ದೊಡ್ಡ ಸಂಘಟನಾ ಪರ್ವ ಇದು. ಸದಸ್ಯತನ ಆಂದೋಲನ ಅಂದರೆ, ಸದಸ್ಯತನ ಅಭಿಯಾನ ಅಂದರೆ ಒಂದು ದೊಡ್ಡ ಪರ್ವ. ಅದನ್ನು ಈ ಸಲ ಅಟಲ್ ಸದಸ್ಯತನ ಸೇವಾ ಸದಸ್ಯತನ ಅಭಿಯಾನ ಎನ್ನುವ ರೀತಿಯಲ್ಲಿ ಇದನ್ನು ಎಲ್ಲ ಇಡೀ ರಾಷ್ಟ್ರ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ನಮ್ಮ ರಾಷ್ಟ್ರದಲ್ಲಿ ಸೆಪ್ಟೆಂಬರ್ ಎರಡನೇ ತಾರೀಕು ನರೇಂದ್ರ ಮೋದಿಜಿಯವರು ಮತ್ತು ಜೆ ಪಿ ನಡ್ಡಾಜಿಯವರ ನೇತೃತ್ವದಲ್ಲಿ ಈ ಸದಸ್ಯತನ ಅಭಿಯಾನ ಪ್ರಾರಂಭ ಆಗಿದೆ. ಇವತ್ತಿಗೆ ಹದಿನೆಂಟು ದಿನ ಆಗಿದೆ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತೈದು ಸಾವಿರಕ್ಕಿಂತ ಮೊನ್ನೆ ಎರಡು ದಿನಗಳ ಹಿಂದೆ ಎಪ್ಪತ್ತೈದು ಸಾವಿರಕ್ಕಿಂತ ಜಾಸ್ತಿ ಸದಸ್ಯತನ ಮಾಡುವುದರ ಮುಖಾಂತರ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಇದೆ. ಈ ಒಂದು ಸದಸ್ಯತನದಲ್ಲಿ ಪ್ರತಿ ಒಂದು ಬೂತಲ್ಲಿ ಇನ್ನೂರಕ್ಕಿಂತ ಜಾಸ್ತಿ ಸದಸ್ಯತನ ಮಾಡಬೇಕೆನ್ನುವ ಸಂಕಲ್ಪವನ್ನು ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ಕಾರ್ಯಕರ್ತರ ಅಪೇಕ್ಷೆ ಒಟ್ಟು ಒಂದು ಜಿಲ್ಲೆಯ ಒಂದು ಬೂತಲ್ಲಿ ಮುನ್ನೂರು ಮಾಡ್ತೇವೆ ಅನ್ನುವ ಒಂದು ಸಂಕಲ್ಪವನ್ನು ಈಗಾಗಲೇ ಮಾಡಿದ್ದಾರೆ. ಒಟ್ಟು ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಐನೂರಕ್ಕೂ ಹೆಚ್ಚು ಸಕ್ರಿಯ ಕಾರ್ಯಕರ್ತ ಕಾರ್ಯಕರ್ತರನ್ನು ಮಾಡುವ ಬಗ್ಗೆ ಈಗಾಗಲೇ ಯೋಚನೆ ಮಾಡಿದೆ. ಒಂದು ಕಾರ್ಯ ಸಕ್ರಿಯ ಕಾರ್ಯಕರ್ತ ಆಗಬೇಕಿದ್ರೆ ನೂರು ಸದಸ್ಯರನ್ನು ಮಾಡುವಂಥ ಒಂದು ಜವಾಬ್ದಾರಿ ಆ ಬೂತ್ ಆ ಬೂತ್ ಅಥವಾ ಕಾರ್ಯಕರ್ತನಿಗೆ ಇರ್ತದೆ. ಬೂತ್ ಅಧ್ಯಕ್ಷರಿಂದ ಹಿಡಿದು ಜಿಲ್ಲಾ ಮಟ್ಟದಲ್ಲಿರುವಂಥ ನಾಯಕರ ತನಕ ಪ್ರತಿಯೊಬ್ಬರು ಈ ಒಂದು ಸದಸ್ಯನ ಅಭಿಯಾನದಲ್ಲಿ ಸಕ್ರಿಯವಾಗಿ ಭಾಗವಹಿಸುವಂಥ ಒಂದು ಕಾರ್ಯಕ್ರಮ ಈ ಸದಸ್ಯತನ ಅಭಿಯಾನ. ನಮ್ಮ ಜಿಲ್ಲೆಯ ಸಂಸದರ ನೇತೃತ್ವದಲ್ಲಿ ಮತ್ತು ನಿಕಟಪೂರ್ವ ಸಂಸದರ ನೇತೃತ್ವದಲ್ಲಿ ನಮ್ಮ ಜಿಲ್ಲೆಯ ಸದಸ್ಯತನ ಅಭಿಯಾನವನ್ನು ಈಗಾಗಲೇ ಮೊನ್ನೆ ನಾಲ್ಕನೇ ತಾರೀಕು ಚಾಲನೆ ಕೊಟ್ಟಿದ್ದಾರೆ, ಆರನೇ ತಾರೀಕು ಚಾಲನೆ ಕೊಟ್ಟಿದ್ದಾರೆ. ನಂತರದ ದಿನಗಳಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಶಾಸಕರ ನೇತೃತ್ವದಲ್ಲಿ ಸದಸ್ಯತನ ಅಭಿಯಾನ ನಿರಂತರವಾಗಿ ಆಗ್ತಾ ಉಂಟು. ಈಗ ಈಗಿನ ಸದಸ್ಯತನ ಅಭಿಯಾನದಲ್ಲಿ ಬೆಳ್ತಂಗಡಿ ಪ್ರಥಮ ಸ್ಥಾನದಲ್ಲಿದ್ದರೆ ನಮ್ಮ ಪುತ್ತೂ ನಮ್ಮ ನಗರ ಎರಡನೇ ಸ್ಥಾನದ ಉತ್ತರ ವಿಧಾನಸಭಾ ಕ್ಷೇತ್ರ ಎರಡನೇ ಸ್ಥಾನದಲ್ಲಿ ಮತ್ತು ದಕ್ಷಿಣ ವಿಧಾನಸಭಾ ಕ್ಷೇತ್ರ ಮೂರನೇ ಸ್ಥಾನದಲ್ಲಿ ಮತ್ತು ನಾಲ್ಕನೇ ಇದು ಮಂಗಳೂರು ವಿಧಾನಸಭಾ ಕ್ಷೇತ್ರ ಇದೆ. ನಂತರದ ಎಲ್ಲ ವಿಧಾನಸಭಾ ಕ್ಷೇತ್ರ ಸದಸ್ಯತನ ಅಭಿಯಾನದಲ್ಲಿ ಒಂದು ಸ್ವಲ್ಪ ನಿರ್ಲಕ್ಷ್ಯ ನಿರ್ಲಕ್ಷ್ಯಕ್ಕಿಂತ ಒಂದು ಉದಾಸೀನತೆ ಮಾಡಿರುವ ಕಾರಣಕ್ಕೋಸ್ಕರ ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಾವು ಸಕ್ರಿಯವಾಗಿ ಈ ಒಂದು ಸದಸ್ಯತನ ಅಭಿಯಾನ ಮಾಡುವ ಬಗ್ಗೆ ನಾವು ಈಗಾಗಲೇ ಸಭೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಪುತ್ತೂರು ಬಂದಿದ್ದೇವೆ. ಸಂಜೀವ ಮಠಂದೂರು ಮತ್ತು ಇಲ್ಲಿಯ ಎಲ್ಲ ಹಿರಿಯರ ನೇತೃತ್ವದಲ್ಲಿ ನಾಡಿದ್ದು ನಾಳೆ ಆದಿತ್ಯವಾರ ಇಡೀ ಮನೆ ಮನೆಗೆ ಹೋಗಿ ಈ ಒಂದು ಸದಸ್ಯತನ ಅಭಿಯಾನವನ್ನು ಮಾಡುವಂಥ ಒಂದು ದೊಡ್ಡ ಆಂದೋಲನ ರೀತಿಯಲ್ಲಿ ಅಭಿಯಾನವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡುವ ನಿಟ್ಟಿನಲ್ಲಿ ಭಾರಿ ದೊಡ್ಡ ಪ್ರಮಾಣದಲ್ಲಿ ಪುತ್ತೂರಲ್ಲಿ ಕೂಡ ಐವತ್ತು ಸಾವಿರಕ್ಕಿಂತ ಜಾಸ್ತಿ ಸದಸ್ಯತನ ಮಾಡುವ ಬಗ್ಗೆ ಇವತ್ತು ಸಂಕಲ್ಪ ಮಾಡಿದ್ದಾರೆ. ಮೂರುವರೆ ಲಕ್ಷ ಮಾಡಬೇಕು ಅಂತ ನಮ್ಮ ಗುರಿ. ಲಾಸ್ಟ್ ಹಿಂದೆ ಎರಡೂವರೆ ಎರಡೂವರೆ ಲಕ್ಷ ಇತ್ತು, ಈ ಸಲ ಅದನ್ನು ಮೂರುವರೆಕ್ಕೆ ಮೂರುವರೆ ಲಕ್ಷಕ್ಕೆ ಮುಟ್ಟಿಸಬೇಕೆನ್ನೋ ಸಂಕಲ್ಪವನ್ನು ಹೊಂದಿದ್ದೇವೆ ಅಷ್ಟೇ. ಈಗಾಗಲೇ ವಿಧಾನ ಪರಿಷತ್ ಚುನಾವಣೆ ಕೋಟಾ ಶ್ರೀನಿವಾಸ ಪೂಜಾರಿ ಅವರ ತೆರವಾದ ಈ ಒಂದು ಸ್ಥಾನಕ್ಕೆ ಚುನಾವಣೆ ಮೊನ್ನೆ ನಿನ್ನೆ ಘೋಷಣೆ ಆಗಿದೆ. ನಾಡಿದ್ದು ಇಪ್ಪತ್ತೊಂದನೇ ತಾರೀಕು ಗೋ ಚುನಾವಣೆ ಆಗ್ತದೆ. ಈ ಬಗ್ಗೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ರಾಜ್ಯದ ಸನ್ಮಾನ್ಯ ಬೊಮ್ಮಾಯಿ ಅವರು ಮತ್ತು ಪ್ರೀತಮ್ ಗೌಡರ ನೇತೃತ್ವದಲ್ಲಿ ಅಭಿಪ್ರಾಯ ಸಂಗ್ರಹವನ್ನು ಮಾಡಿ ಒಟ್ಟು ಸಂಘಟನಾತ್ಮಕವಾಗಿ ಯಾವ ರೀತಿ ಚುನಾವಣೆಯನ್ನು ಗೆಲ್ಲಿಕ್ಕೆ ನಾವು ಕೆಲಸ ಕಾರ್ಯವನ್ನು ಮಾಡಬೇಕು ಮಾಡಬಹುದು ಎನ್ನುವ ರೀತಿಯಲ್ಲಿ ಹಿರಿಯರನ್ನು ಎಲ್ಲರನ್ನ ಪ್ರಮುಖರನ್ನು ಕರೆದು ಎಲ್ಲ ಸಂಘಟನಾತ್ಮಕ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ನಮ್ಮ ಗುರಿ ಇರುವಂಥದ್ದು ಅಭ್ಯರ್ಥಿ ಯಾರು ಆಗ್ತಾರೆ ಎನ್ನುವುದಕ್ಕಿಂತ ಈ ಒಂದು ಚುನಾವಣೆಯನ್ನು ಸಮರ್ಥವಾಗಿ ವಿಧಾನ ಪರಿಷತ್ ಚುನಾವಣೆಯನ್ನು ಗೆಲ್ಲುವುದು ನಮಗೆ ಮುಖ್ಯ. ಭಾರತೀಯ ಜನತಾ ಪಾರ್ಟಿ ಈಗಾಗಲೇ ಅಭಿಪ್ರಾಯ ತಗೊಂಡು ಯಾರನ್ನು ಅಭಿಪ್ರಾಯ ಯಾರನ್ನು ಅಭ್ಯರ್ಥಿ ಮಾಡಿದರೂ ಕೂಡ ನಾವು ಸಕ್ರಿಯವಾಗಿ ಭಾರತೀಯ ಜನತಾ ಪಾರ್ಟಿಯ ಅಭ್ಯರ್ಥಿಯನ್ನು ಗೆಲ್ಲಿಸುವ ಮುಖಾಂತರ ವಿಧಾನ ಪರಿಷತ್ತಿನಲ್ಲಿ ನಮ್ಮ ಸದಸ್ಯರನ್ನು ಕಳಿಸುವಂಥ ಕೆಲಸವನ್ನು ಮಾಡ್ತೇವೆ. ನಾನು ಕೇವಲ ಪುತ್ತೂರಿಗೆ ಮಾತ್ರ ಅಲ್ಲ, ನಿನ್ನೆ ಮೂಡಬಿದ್ರೆ ಹೋಗಿದ್ದೆ. ಎಲ್ಲ ಜಿಲ್ಲೆಯಿಂದ ಈಗಾಗಲೇ ಸದಸ್ಯತನ ಅಭಿಯಾನದ ಬಗ್ಗೆ ಚಾಲನೆ ಕೊಟ್ಟಿದೆ. ಎಲ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಕಾರ್ಯಾಗಾರ ಆಗಿದೆ ಮತ್ತು ಸದಸ್ಯತನ ಅಭಿಯಾನದ ಬಗ್ಗೆ ಕೆಲಸ ಕಾರ್ಯ ಪ್ರಾರಂಭ ಆಗಿದೆ. ಒಟ್ಟು ಒಂದ್ಸಲ ಇಡೀ ಜಿಲ್ಲೆಯಲ್ಲಿ ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೆ ಸಂಪರ್ಕ ಮಾಡಬೇಕು. ಕೆಲವು ಮನೆಗಳನ್ನು ಸಂಪರ್ಕ ಮಾಡುವ ಮುಖಾಂತರ ಸದಸ್ಯತನಕ್ಕೆ ಹೊಸ ಹೊಸ ರೀತಿಯ ಉಲ್ಲಾಸ ಮತ್ತು ಸಕ್ರಿಯವಾಗಿ ಯೋಚನೆ ಮಾಡಬಲ್ಲಂಥ ಕಾರ್ಯಕರ್ತರನ್ನು ಜೋಡಿಸುವ ನಿಟ್ಟಿನಲ್ಲಿ ಈ ಒಂದು ಪ್ರವಾಸವನ್ನು ಮಾಡಿದ್ದೇವೆ. ಇವತ್ತು ಅತ್ಯಂತ ಸಂತೋಷ ಆಗಿದೆ. ಪುತ್ತೂರಲ್ಲಿ ಭಾರಿ ಅತ್ಯಂತ ಉತ್ಸಾಹವಾದ ವಾತಾವರಣ ಇದೆ. ಈ ಎರಡೂ ಮಂಡಲಗಳಲ್ಲಿ ಕೂಡ ನಮ್ಮ ನಿರೀಕ್ಷೆ ಮೀರಿ ಇದೊಂದು ಸದಸ್ಯತನ ಆಯ್ಕೆ ಆಗ್ತಾ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ನಾವು ಈಗಾಗಲೇ ನಮ್ಮ ಜಿಲ್ಲೆಯ ಮತ್ತು ಎರಡೂ ಜಿಲ್ಲೆಯ ಅಭಿಪ್ರಾಯವನ್ನು ಹಿರಿಯರಿಗೆ ತಿಳಿಸುವಂಥ ಕೆಲಸ ಆಗಿದೆ. ಅಲ್ಲಿ ಯಾರನ್ನು ತೀರ್ಮಾನ ಮಾಡ್ತಾರೆ, ಯಾವ ಕ್ಷೇತ್ರವನ್ನು ತೀರ್ಮಾನ ಮಾಡ್ತಾರೆ, ಎಲ್ಲವೂ ಹಿರಿಯರಿಗೆ ಬಿಟ್ಟಂಥ ಸಂಗತಿ. ನಮ್ಮ ನಮ್ಮ ಕೆಲಸ ಇರುವಂಥದ್ದು ಪದಾಧಿಕಾರಿಗಳಾಗಿ ಯಾರನ್ನು ಅಭ್ಯರ್ಥಿ ಕೊಟ್ಟರು ಅವರನ್ನು ಗೆಲ್ಲಿಸುವಂಥ ಕೆಲಸ ಮಾತ್ರ ನಮ್ಮ ಕೆಲಸ. ಅರುಣ್ ರನ್ನ ಅರುಣ್ ಪುತ್ತಿಲ್ರಿಗೆ ಯಾವ ರೀತಿಯ ಸ್ಥಾನಮಾನ ಅಥವಾ ಅವರಿಗೆ ಯಾವ ರೀತಿಯ ಜವಾಬ್ದಾರಿ ಕೊಡಬೇಕೆನ್ನೋ ಹಿನ್ನೆಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ತೀರ್ಮಾನಕ್ಕೆ ನಾವು ಬಿಟ್ಟಿದ್ದೇವೆ. ನಾವು ರಾಜ್ಯದಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧರಾಗಿದ್ದೇವೆ ಮತ್ತು ಅವರಿಗೆ ಯಾವುದೇ ಯಾವುದಾದ್ರೂ ರೀತಿಯ ಒಂದು ಜವಾಬ್ದಾರಿಯನ್ನು ಕೊಡಬೇಕು ಅಂತ ಆವಾಗಲೇ ಹೇಳಿದ್ದೇವೆ. ಮತ್ತು ಅದರ ಬಗ್ಗೆ ನಮ್ಮ ರಾಜ್ಯ ಮಟ್ಟದ ನಾಯಕರು ತೀರ್ಮಾನ ಮಾಡ್ತಾರೆ.